ಒಂದು ದಿನ ಹಬ್ಬದಲ್ಲಿ ಭೂಸುರ ವೃಂದ ಉಂಡುದು ಪಂಚಪುತ್ರಿಕೆಯೆಂದು ಬೇಡತಿಯೊಬ್ಬಳಿದ್ದಳು ಸುತರ ಸಹಿತಲ್ಲಿ. ಅಂದಿನಿರುಳು ಪುರೋಚನನು ತಾನೊಂದ ನೆನೆದರೆ ದೈವಗತಿ ಬೇರೊಂದ ನೆನೆದುದು ಕೇಳು ಜನಮೇಜಯ ಮಹೀಪಾಲ. ಅವನು ನಿದ್ರೆಯೊಳರಿಯದಿರಲ ಭವನದ ಮುಖದಲ್ಲಿ ಕಿಚ್ಚನೊಟ್ಟಿಸಿ ಪವನ ಸುತ ಸಹಿತಿವರು ಹಾಯ್ತರು ಬಿಲದ ಮಾರ್ಗದಲ್ಲಿ. ಅವರು ಬೆಂದರು ಮುನ್ನ ಬಳಿಕ ಭವನ ಪಂಕ್ತಿಗಳುರಿದು ಕರಗಿದವು. ಅವನಿಯಲಿ ಹೊನಲಾಯ್ತು ಪುರಜನ ವೈದೆ ಬೆರಗಾಗೆ. ಅಕಟ ಪಾಂಡವರಳಿದರೆ ಕೌಳಿಕದಿ ಕೌರವರಿರಿದರೆ ಮತಿ ವಿಕಳರವದಿರು ಬೆಂದು ಹೋದರು ಧರ್ಮದಲ್ಲಿ ನಡೆದು. ಪ್ರಕಟ ಪಾಪರಿಗಹುದು ಸಾಮ್ರಾಜ್ಯಕವು ಧರ್ಮಾತ್ಮರಿಗೆ ಈ ಪರಿ ವಿಕಟತೆಯ ಸುರ ರಾಜ್ಯವೆಂದುದು ಪೌರಜನ ಮರುಗಿ. ಮುನ್ನ ಬೆಂದನಲ ಪುರೋಚನ ಕುನ್ನಿಯದು ಲೇಸಾಯ್ತು ಹದನಾಪನ್ನರಾದರೆ ಅವ್ವೆಯರು ಸಹಿತ ಕಟ ಪಾಂಡವರು. ಇನ್ನು ಸುಡು ಸುಡು ಧರ್ಮ ಸಂಪ್ರತಿಪನ್ನ ಗುಣದಾಚಾರಗಳ ಸಂಪನ್ನತೆಯನೆಂದೊರಲಿ ಮರುಗಿತು ನಿಖಿಳ ಪರಿವಾರ. ಒಗೆದು ದೀಬೇಳಂಬ ಹಸ್ತಿನ ನಗರಿಯಲಿ ತತ್ಪೌರ ಜನಮನ ಉಗಿದು ಬಿದ್ದುದು ಶೋಕಮಯ ಸಾಗರದ ಮಧ್ಯದಲ್ಲಿ. ಹೊಗೆದು ದಾನನ ವಿದುರ ಭೀಷ್ಮಾದಿಗಳಿಗಾಧೃತರಾಷ್ಟ್ರಸುತರಿಗೆ ದುಗುಡದಡ್ಡಿಯ ಹರುಷ ಸಿರಿ ಹೊಕ್ಕಳು ಮುಖಾಂಬುಜವ. ಬಂದುದಾಸುರ ನದಿಗೆ ಕೌರವ ವೃಂದ ಪರಿಜನ ವೈದೆ ಶೋಕಿಸಿ ಮಿಂದು ಗಂಗಾ ತೀರದಲ್ಲಿ ಬಳಿಕೂರ್ಧ್ವದೇಹಿಕವಾ. ಸಂದ ವಿಧಿಯಲಿ ಮಾಡಿ ಪರಮಾನಂದ ಮಿಗಲವರಿರ್ಧರಿತ್ತಲು ಇಂದು ಕುಲ ಸಂಭವರ ವಿಧಿಯನು ಮತ್ತೆ ಕೇಳೆಂದ.
ಹೀಗಿರಲು ಒಂದಾನೊಂದು ದಿನ ವಾರಣಾವತದಲ್ಲಿ ಶಿವನ ರಥೋತ್ಸವದ ಸಂದರ್ಭದಲ್ಲಿ ಬ್ರಾಹ್ಮಣ ಸಂತರ್ಪಣೆಯಾಯಿತು. ಐದು ಜನ ಮಕ್ಕಳೊಡನೆ ಪಂಚಪುತ್ರಿಕೆ ಎಂಬ ಬೇಡತಿಯು ಅರಗಿನ ಮನೆಯ ಆವರಣದಲ್ಲಿ ಬಂದು ಮಲಗಿದ್ದಳು. ಆ ದಿನ ಪುರೋಚನನು ಏನನ್ನೋ ನೆನೆದಿದ್ದರೆ ದೈವಗತಿಯು ಬೇರೊಂದನ್ನು ನೆನೆಯಿತು. ಪುರೋಚನನು ನಿದ್ರಿಸುತ್ತಿರಲು ಪಾಂಡವರು ಅರಮನೆಯ ಮಹಾದ್ವಾರದಲ್ಲಿ ಬೆಂಕಿಯನ್ನಿಟ್ಟು ಸುರಂಗ ಮಾರ್ಗದಲ್ಲಿ ಭೀಮನೊಡನೆ ತಪ್ಪಿಸಿಕೊಂಡು ಹೋದರು. ಪಂಚಪುತ್ರಿಕೆ, ಅವಳ ಮಕ್ಕಳು, ಪುರೋಚನ ಬೆಂಕಿಯಲ್ಲಿ ಸುಟ್ಟು ಹೋದರು. ಬಳಿಕ ಅರಮನೆಯೂ ಸುತ್ತಮುತ್ತಲಿನ ಭವನಗಳೂ ಉರಿದು ನೀರಾಗಿ ಹರಿದವು. ಅದನ್ನು ನೋಡಿ ಪುರಜನರು ಬೆರಗಾದರು. ಪುರಜನರು ಇದೆಲ್ಲವನ್ನೂ ನೋಡಿ, ಅಯ್ಯೋ, ಪಾಂಡವರು ಸತ್ತು ಹೋದರೆ, ಕೌರವರು ಮೋಸದಿಂದ ಅವರನ್ನು ಸಂಹರಿಸಿದರೆ, ಬುದ್ಧಿಹೀನರಾದ ಪಾಂಡವರು ಧರ್ಮದಿಂದ ನಡೆದು ಬೆಂಕಿಯಲ್ಲಿ ಬೆಂದು ಹೋದರು. ಲೋಕವೇ ತಿಳಿದಂತೆ ಪಾಪಾತ್ಮರಾದ ಕೌರವರಿಗೆ ರಾಜ್ಯವಾಯಿತು, ಧರ್ಮಾತ್ಮರಾದ ಪಾಂಡವರಿಗೆ ಸ್ವರ್ಗದಲ್ಲಿ ರಾಜ್ಯವಾಯಿತು, ಎಂತಹ ವಿಪರ್ಯಾಸ ಎಂದು ಮರುಗಿದರು. ಪುರೋಚನನೆಂಬ ಕುನ್ನಿಯು ಬೆಂಕಿಯಲ್ಲಿ ಬೆಂದದ್ದು ಒಳ್ಳೆಯದೇ ಆಯಿತು. ಆದರೆ ತಮ್ಮ ತಾಯಿಯೊಡನೆ ಪಾಂಡವರು ಮೃತರಾದರೆ ಆದದ್ದು ಆಯಿತು. ಇನ್ನು ಮುಂದೆ ಧರ್ಮ ಧರ್ಮವಿಹಿತವಾದ ಸದಾಚಾರಗಳನ್ನು ಸಂಪನ್ನತೆಯನ್ನು ಸುಟ್ಟು ಹಾಕಬೇಕು ಎಂದು ಸಮಸ್ತ ಪರಿವಾರವೂ ಒರಲಿ ದುಃಖಿಸಿತು. ಪಾಂಡವರು ಸುಟ್ಟು ನಾಶವಾದ ಸುದ್ದಿಯು ಹಸ್ತಿನಾಪುರದಲ್ಲಿ ಹಬ್ಬಿತು. ಪುರಜನರು ಶೋಕಸಾಗರದಲ್ಲಿ ಮುಳುಗಿದರು. ಭೀಷ್ಮ, ವಿದುರ ಮೊದಲಾದವರಿಗೆ ಮುಖವು ಕಪ್ಪಿಟ್ಟಿತು. ಕೌರವರ ಮುಖದಲ್ಲಿ ಹರ್ಷಲಕ್ಷ್ಮಿಯು ಪ್ರವೇಶಿಸಿದಳು. ಅವರು ದುಃಖವನ್ನು ನಟಿಸಿದರು. ಕೌರವರ ಗುಂಪು ಪರಿಜನರೊಡನೆ ದುಃಖಿಸುತ್ತಾ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಪಾಂಡವರಿಗೆ ಅಪರಕ್ರಿಯೆಗಳನ್ನು ವಿಧಿವಿಹಿತವಾಗಿ ಮಾಡಿದರು. ಸಂತೋಷದಿಂದ ಇದ್ದರು. ಇತ್ತ ಪಾಂಡವರಿಗಾದ ಕಥೆಯನ್ನು ಕೇಳು ಜನಮೇಜಯ.